ರಾಯಬಾಗ್ ತಾಲೂಕಿನ ಮುಗಳಖೋಡ ಜಿಡಗಾ ಮಠದ ಪೀಠಾಧ್ಯಕ್ಷರಾದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ನಲವತ್ತನೇ ಗುರುವಂದನಾ ಕಾರ್ಯಕ್ರಮವು ಇದೇ ದಿನಾಂಕ ಮೂವತ್ತರಿಂದ ಡಿಸೆಂಬರ್ ಎರಡರವರೆಗೆ ಮುಗಳಖೋಡ ಪಟ್ಟಣದ ಶ್ರೀ ಯಲ್ಲಾಲಿಂಗೇಶ್ವರ ಬೃಹನ್ಮಠದಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಜರುಗಲಿದೆ. ಈ ಕುರಿತು ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಶ್ರೀಮಠದ ಸಿದ್ದಶ್ರೀ ಆಡಳಿತ ಭವನದಲ್ಲಿ ತಾಲೂಕಾ ಮಟ್ಟದ ಪೂರ್ವಭಾವಿ ಸಭೆ ಕರೆದಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ್, ದಿನಾಂಕ ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಜೈ ಜವಾನ್ ಶೀರ್ಷಿಕೆಯಡಿಯಲ್ಲಿ ದೇಶ ಕಾಯುವ ಯೋಧರಿಗೆ ನೆರವಾಗಲು ರಕ್ತದಾನ ಶಿಬಿರ, ಡಿಸೆಂಬರ್ ದಿನಾಂಕ ಒಂದರಂದು ರಾಷ್ಟ್ರದ ಬೆನ್ನೆಲುಬಾಗಿ ಶ್ರಮಿಸಿದ ರೈತ ಸಂಕುಲಕ್ಕೆ ಜೈ ಕಿಸಾನ್ ಶೀರ್ಷಿಕೆಯಡಿಯಲ್ಲಿ ಮೂವತ್ತು ಸಾವಿರ ರೈತರಿಗೆ ಕೇಸರಿ ಬಿಳಿ ಹಸಿರು ವಸ್ತ್ರ ಧರಿಸಿದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ರೈತರಿಗೆ ಪೂಜ್ಯರಿಂದ ಹೆಲಿಕಾಪ್ಟರ್ ಮೂಲಕ ಪುಷ್ಪ ಕಾರ್ಯಕ್ರಮ, ದಿನಾಂಕ ಎರಡರಂದು ಜೈ ವಿಜ್ಞಾನ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಚಂದ್ರ ಅಂಗಳದಲ್ಲಿ ರಾಷ್ಟ್ರಧ್ವಜ ಹಾರಿಸಿದ ಇಸ್ರೋ ವಿಜ್ಞಾನಿಗಳ ತಂಡಕ್ಕೆ ರಾಷ್ಟ್ರಮಟ್ಟದ ಸಿದ್ದಶ್ರೀ ಪ್ರಶಸ್ತಿ ಪ್ರದಾನ, ಅದೇ ದಿನ ದೀನದುರ್ಬಲ ಮಕ್ಕಳ ವಿದ್ಯಾನಿಧಿಗಾಗಿ ಶ್ರೀಮಠದ ಭಕ್ತರಿಂದ ಶ್ರೀಗಳಿಗೆ ನಾಲ್ಕುನೂರಕ್ಕೂ ಅಧಿಕ ತುಲಾಭಾರ ಕಾರ್ಯಕ್ರಮ ನೆರವೇರಲಿದೆ. ಸಂಜೆ ಆರು ಗಂಟೆಗೆ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಹಾಗೂ ತಂಡದವರಿಂದ ವಿವಿಧ ರಾಜ್ಯಗಳ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ವಿಶ್ವ ದಾಖಲೆಯ ಪುಟ ಸೇರಲಿರುವ ಈ ವೈಶಿಷ್ಟ್ಯ ಕಾರ್ಯಕ್ರಮಕ್ಕೆ ವಿವಿಧ ರಾಜ್ಯಗಳಿಂದ ಸುಮಾರು ಅರವತ್ತು ಸಾವಿರಕ್ಕೂ ಅಧಿಕ ಜನ ಸಮೂಹ ಸೇರಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಇಲಾಖೆಗಳು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾಗಬೇಕು ಎಂದು ಹೇಳಿದರು. ಇದೇ ವೇಳೆ ಭಕ್ತ ಕುಲಕೋಟಿಯನ್ನ ಉದ್ದೇಶಿಸಿ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ವಿಶೇಷ ಸಂದೇಶವನ್ನ ಹೇಳಿದ್ದಾರೆ. ಅದು ಏನು ಅಂತ ಕೇಳೋಣ ಬನ್ನಿ.
ತಾವು ಕೇಳಿರುವಂಥ ಇದು ಬಹಳ ಅರ್ಥಪೂರ್ಣವಾಗಿರುವಂಥ ವಿಚಾರ. ನಮ್ಮ ಗುರುಗಳು ಹಾಕ್ಕೊಳ್ಳುವಂಥ ಒಂದು ವೇಷಭೂಷಣನೂ ಕೂಡ ಇಡೀ ಎಲ್ಲ ಮಠಾಧೀಶರಲ್ಲಿ ಒಂದು ವಿಭಿನ್ನವಾಗಿರುವಂಥ ರೀತಿಯಲ್ಲಿ, ಅಂದರೆ ಕೇಸರಿ ಬಿಳಿ ಹಸಿರು ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ದೇಶದ ಒಂದು ಅಭಿಮಾನವನ್ನು, ದೇಶದ ಒಂದು ಏನು ತ್ರಿವರ್ಣ ಧ್ವಜದ ಒಂದು ಆ ಬಣ್ಣವನ್ನು ಇವತ್ತು ಗುರುಗಳು ತಮ್ಮ ವಸ್ತ್ರದ ಮುಖಾಂತರ ಪ್ರತಿದಿನವೂ ಕೂಡ ದೇಶಕ್ಕೆ ಗೌರವಿಸ್ತಕ್ಕಂಥದ್ದು. ಹಾಗಾಗಿ ಇವತ್ತು ಪೂಜ್ಯ ಗುರುಗಳು ಹಾಕಿಕೊಟ್ಟಿರುವಂಥ ಒಂದು ಪುಣ್ಯ ಪರಂಪರೆ ಏನಿದೆ, ನಾವು ನಮ್ಮ ಮಠ, ನಮ್ಮ ಪರಂಪರೆ ಅನ್ನೋದಕ್ಕಿಂತ ಮುಂಚೆ ನಮ್ಮ ದೇಶ ಅನ್ನುವಂಥ ಅಭಿಮಾನ ಪ್ರತಿಯೊಬ್ಬರಲ್ಲಿ ಇರ್ತ ಬರಬೇಕಾದಂಥದ್ದು. ಹೀಗಾಗಿ ಪೂಜ್ಯ ಗುರುಗಳು ಯಾವುದೇ ರೀತಿ ಬಾಯಿಯಿಂದ ದೇಶ ಅಭಿಮಾನದ ಮಾತುಗಳು ಆಡದೆ ಕೃತಿಯಲ್ಲಿ ದೇಶ ಅಭಿಮಾನವನ್ನು ತೋರಿಸಿರ್ತಕ್ಕಂಥ ನಮ್ಮ ಗುರುಗಳು ಇವತ್ತು ಅವರು ಕೊಟ್ಟಿರುವಂಥ ಒಂದು ಪುಣ್ಯ ಪರಂಪರೆಯಲ್ಲಿ ನಾವು ಆ ಮಾರ್ಗವನ್ನು ಅನುಸ ಅನುಸರಿಸ್ಕೊಂಡು ಬಂದಿರುವಂಥದ್ದು. ಹೀಗಾಗಿ ಇನ್ನು ಮುಂದಾದರೂ ಕೂಡ ಈ ಮಹಾಮಠ ಇದು ದೇಶಕ್ಕಾಗಿ, ದೇಶದ ಸೇವೆಗಾಗಿ, ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀಮಠ ಯಾವಾಗೂ ಕೂಡ ತನ್ನ ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡ್ತದೆ ಅನ್ನುವಂಥ ಮಾತನ್ನು ಭಾಳ ಅಭಿಮಾನದಿಂದ ಹೇಳ್ತೀನಿ.
Sanjeev Byakude, K M M Kannada, Raibag.